ನೀ ಇದು.
ತಾಯಿ, ಮಗ, ಸಸಿ, ಮಗಳು.
ಈಗ ಏನನ್ನ ಹೇಳಿ.
ನನಗೆ ನಮ್ಮವ್ವ ಈಕಿ.
ನಮ್ಮಕ್ಕ, ನಿಮ್ಮವ್ವ, ನಮ್ಮಕ್ಕ, ನನಗೆ ಹೆಣ್ಣು ಕೊಟ್ಟ ದೇವರು.
ಈಕಿ ನಮ್ಮಕ್ಕ.
ನಿಮ್ಮಕ್ಕ, ನಮ್ಮ ಅಳಿಯ. ಈ ಅಮ್ಮ ನಮ್ಮ ಮಗಳು ಪಲ್ಲವಿ ಅಮ್ಮ. ಇವರು ನಮ್ಮ ಹೆಣ್ಮಕ್ಳು ಅನ್ನಪೂರ್ಣಮ್ಮ, ಅವರವ್ವ, ತಾಯಿ ಮಗಳು.
ಅರವ್.
ಇವ್ರ ತಾಯಿ ಮಗ.
ಅವ್ರ ತಾಯಿ ಮಗ.
ತಾಯಿ ಮಗ. ನಾನು ಹೋಗಿ ಹೋಗ್ಬೇಕು, ಮಗಳದಳ.
ಅಲ್ಲಿ ಹೋಗ್ಯಾಳ ಹೊರಗ.
ನಯನ್ ಅಂತಂದ ಹೆಸರು.
ಹೆಸರು ನಯನ.
ಹಾ.
ಹಿಂಗ ಬರ್ಬೇಕು, ಹಿಂಗ ಬಂದಾಗ ನಮ್ಮ ಮಜಾ ಬರೋದು.
ಈಗ ನಮ್ಮ ಅತ್ತಿ.
ಚಲಿ ಚಲಿ ಕೂಡ್ಸರ್ಬೇಕು ಫೋಟೋ.
ಇದು ನನ್ನ ಗಂಡ.
ಹಾಂ.
ಈಗ ನಾನು ಪಲ್ಲವಿ, ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮಗಿಂತ ತಾಯಿ.
ಇದು ಇದು ನಮ್ದು ಸಣ್ಣ ಸಸಿ.
ಸಣ್ಣ ಸಸಿ ಕವಿತಾ.
ಇದೊಂದು ಮಗಳನ್ನ.
ಇದು ತಿನ್ನೋದು ಹೇಳೋದು ಮಾಡ್ತು.
ಬಿಡಲ್ಲ, ನನ್ನ ಮಗಳು ಮಾಡ್ತೈತಿ ಯಪ್ಪ.
ದೃಷ್ಟಿ ತೆಗಿತಾಳೆ, ಎಷ್ಟು ಚಂದ ಇದೆ.
ನಮ್ಮವ್ವ ನನ್ಗೆ ಎಷ್ಟು ದಿವಸ ಚಟ್ ಬರ್ತೈತಿ.
ಈ- ಇದು ನಮ್ಮ ನಮ್ಮ ತಂಗಿ.
ಹಾಂ.
ಇದು ನಮ್ಮವ್ವ.
ಹಾಂ.
ನಾನು.
ಸಾವಿರ ರೂಪಾಯಿದಾಗ ಐದ್ನೂರು ತೆಗೆದ್ರೆ ರೇಟ್ ಉಳಿತಿವೆ.
ನೀ ಸಾಲಿ ಓದ್ಸಿಲ್ಲ ಅಂತ ಹೇಳಿ ಬೇಕು ಬರಲ್ಲ ನಿಮ್ಮ
ಹಾ, ನೀವು ಶಾಲೆ ಕಳ್ಸಿಲ್ಲಪ್ಪ ನಮ್ ಬಿಡಕ್.
ಹಾಂ.
ಹಾ, ಹಂಗ ಬರಿಬೇಕು ಒಳ್ಳೆ. ನೀವು ಓದ್ಸಿಲ್ಲಪ್ಪ, ನಾ ಓದಿಲ್ಲ.
ಅಲ್ಲವೇ, ಇಬ್ರು ಒಂದ ಗಂಟೆ ಮಾಡ್ಕೊಂಡ ಅಂತೀರಿ, ಹಿಂಗ್ ಕುಂತ್ರ ಹೆಂಗ?
ಹಾ, ಮನ್ಯಾಗ ಯಾರು ಬರ್ತಾರ? ನಾ ಇಬ್ರು ಕಲ್ತ್ರ.
ಮಾಡ ಅದ್ ಮಾಡ್ಬೇಕ, ನಾ ಉಣ್ಬೇಕಲ್ಲ ಬೇ. ಅದ್ ಮಾಡ್ಬೇಕ ನಾ ಉಣ್ಬೇಕು.
ಅಜರಾಮರ ಉಳಿತಾವ ನನ್ನ ಹತ್ರ ವಿಡಿಯೋ ಮಾತ್ರ.
ಇಲ್ಲಿ ಇಲ್ಲಿ ಇವ್ರಿಬ್ರು ತಾಯಿ ಮಗಳು.
ಇವರಿಬ್ರು ತಾಯಿ ಮಗಳು. ಬೆಲ್ಲ ಕೊಡ.
ಬಂಗಾರದು.
ಹಾಂ, ಈ ಕಡೆಗೆ.
ಇದು ನನ್ನ ಇದು ಕುಳಕದು.
ಈ ಕಡೆ, ಈ ಕಡೆಗೆ.
ಹಾಕದು ಮ್ಯಾಗ ಅವ ಇನ್ನೊಬ್ಬ ಅದನ ಕುಡುಕ ತಲೆ ಕಲ್ ಹಾಕೋದು.
ಇದವ್ವ ಅದನ, ಅವ್ವ ಅಂತ ಹೇಳಿ ಕೊಚ್ಕೊಡೋದು.
ಬೇಮ್ಮ, ದೊಡ್ಡಮ್ಮ ಬಾ ಬೇಮ್ಮ.
ಎಷ್ಟು ಖುಷಿ ಅನಿಸ್ತೈತೆ ಗೊತ್ತಿದೆ.
ದೊಡ್ಡಮ್ಮ, ಸಣ್ಣಮ್ಮ.
ಕೈ ಹಿಡಿಬಾರ್ದು.
ಕಡಗಿಡ್ದಿಲ್ಲ ಅವ ಅಂದೆ.
ಕಡಿತಾ.
ಇದು ನಮ್ಮವ್ವ.
ಹ್ಮ್ ಹಾಂ.
ನಮ್ಮವ್ವ ಬಾಳ್ ಬಂದಾಳ, ಇನ್ನೊಮ್ಮಿದ್ದ ಬರೋದು ಹೋಗೋದು ಮಾಡ್ತಾಳ.
ಹಾಂ, ಕಂಟಿನ್ಯೂ.
ಕಂಟಿನ್ಯೂ ಬಂದ್ ಬಂದು ಹೋಗ್ತಾಳ.
ಬಂಗಾರ ಮಗಳೇ.
ಅಲ್ಲೇ ಪಾಲು.
ಲೆಕ್ಕ ತಿಳಿಯಲ್ಲ ಅಂತೇಳಿ ನಮ್ಮ ತಮ್ಮ ನಕಲಿ ಮಾಡ್ತಾರ. ಮುಂದ್ ವರ್ಷ ಕಲಿಸಿ ಕೊಡ್ತ ಲೆಕ್ಕನ.
ನನಗೆ ಎಂಬತ್ತು
ನಮ್ಮವ್ವನ ಕಲ್ತಿಲ್ಲ. ತಂದೆ ತಾಯಿನ
ಲಕ್ಷ ಗಟ್ಟಲೆ ಲೆಕ್ಕ ಹೇಳ್ತಿ, ಎಂಬತ್ತು ರೂಪಾಯಿ ಲೆಕ್ಕ ಹೇಳಲ್ಲ.
ಎಂಬತ್ತು ರೂಪಾಯಿ ಬರಗಲ್ಲ.
ಏ, ಲಕ್ಷ ಒಬ್ರು ಲೆಕ್ಕ ಮಾಡಿದ್ರೆ ಸಾವಿರ ರೂಪಾಯಿ ಲೆಕ್ಕಕ್ಕೆ ಹೋಗಿ ಮೂರ್ ನೂ- ಇದು ನೂ- ಇದು ಎರಡ್ ಸಾವಿರ ಮೂರ್ ಸಾವಿರ ಲೆಕ್ಕಕ್ಕೆ ಬರಲ್ಲ ಅಂದ್ರೆ ನಾವು ಹತ್ತು ಸಾವಿರ ಲೆಕ್ಕ ಮಾಡ್ತೀವಿ.
ಆಹಾ ಆಹಾ.
ಲೆಕ್ಕ ಮಾಡ್ತಾರ, ಹುಚ್ಚ ಮಗಳು ಕೊಟ್ರ ನಂಗೆ.
ಹುಚ್ಚ ಹುಚ್ಚ ಮಾಮ ಕೊಟ್ಬಿಟ್ರ ನಮ್ಗ.
ಇಕ್ಕರಿ ಇಕ್ಕರಿ ಅಂತ, ಇಕ್ಕರಿ ಇಕ್ಕರಿ ಅಂತಾನ.
ಆ ಬರೇ
ಹೇಳ, ಇಕ್ಕರಿ ಇಕ್ಕರಿ ಅದಮ್ಮ.
ಬರೇ ಬರೇ ಹುಚ್ಚ ಹುಚ್ಚ ಅಂತಾನ.
ಅತ್ತ ನೋಡಿ, ಇಕ್ಕರಿ ಇಕ್ಕರಿ ಇಕ್ಕರಿ.
ಇಕ್ಕರ್ ಅಂತಾನ, ಬರೇ ತಿಕ್ಕ ತಿಕ್ಕ ಮಾಡ್ತಾನ.
ಇಕ್ಕ ಆ, ಅವ ಸ-
ಹಾ, ಹಾಕ್ಯಪ್ಪ, ಒಂದೈತಿ.
ಬಂದು ಬಂದು.
ಹೋಗ್ರಿ ಅವ ಕಾಲ್ ನೋಡೋದು ಎಲ್ಲ ದುಡ್ಡು ಕುಂತ ಅದು.
ತಕೊಂಬ ಇಟ್ನ.
ಬಿಡು ಬಿಡು, ಹೋಗ್ತೀನಿ ಅಂತ ತಗೊಂಡ್
ಏ, ತಗೊಂಡ್ಬೇಕೆ ನೀನು? ನೀ ತಕೊಂಬ ತಕೊಂಡ್ ಇಟ್ನ ಅನ್ಬೇಕು, ಅವಂದೇನದು ಹೇಳು.
ಹಿಂಗ ಬಾ, ಇತ್ತತ ಬಾ, ಇತ್ತತ ಬಾ.
ಯಾ ಸಾಕ್ ಬಿಡ್ರಿ ಬೇ, ತಂದೆ ಮಕ್ಳು.
ಏ, ಬಾ ಬಾ ಬಾ.
ನಿಮ್ಮ ಮಕ್ಕಳು ಮುಗಿಯಾಗ ಇಲ್ಲ ಅಯ್ಯೋ.
ಅಕ್ಕ ತಂಗಿ ದೃಷ್ಟಿ ತೆಗಿತೀನಿ.
ಚೆನ್ನಾಗಿದೆ.
ಇಲ್ಲ.
ಇಲ್ಲ, ಬೇಡ.
ರಾತ್ರಿ ರಾತ್ರಿ.
ಯಾರು ಕಾಣ್ಬಿಟ್ಟಿಲ್ಲ ಹಿಂಗ್ ಸರಿ ಒಂದ್ ದಾರಿ.
ಯಾರು ಬಂದ್ರು?
ಏನಿಲ್ಲ.
ತಡಿ, ಇಷ್ಟಕ್ಕೊಂದು ಫೋಟೋ ಹೊಡಿದ್ನಂಗೆ. ಈ ಕಡೆ ನೋಡ್ರಿ ಎಲ್ಲಾರು.
ಮುಖ ತೋರ್ಸು, ಬೇಸಿ ಕುಂದ್ರಸಾಕ.
ಏ. ಮಾಮ ಅವ ನೋಡ.
ಆ, ಇವರೆಲ್ಲ ನಮ್ಮ ತಂಗಿಯರು, ನಮ್ಮ ಅಕ್ಕನಾರ.
ಅಯ್ಯೋ, ಲೆಟ್ರ್ ಕಂದ್ಬಪ್ಪು.
ವೈಫು.
ಬಾರಿ ಬರ್ತಾವಲ್ಲ ಅವು.
ತೆಗೆದ್ಬಿಡು, ಬಾರಿ ಬಂದು.
ನಿಂದ್ರಸು.
ಹೆಚ್ಚಿಗೆ ತಕ್ಕ.
ಕಿವಿ ಸೋರ್ತೈತಿ, ಕಿವಿ ನೋಡಕುಂತ ಅರುವ ದೊಡವ.
ಕಿವಿ ಸಾರಾಕತ್ತಿಲ್ಲ ತಾನು ನಾನು ಬಗಸ್ಬೇಡ ನೀವು.
ಇಲ್ಲಪ್ಪ, ಯಾಕೆ ಜಾಗ ಏನಾಗಿಲ್ಲ, ಒಣಗ್ಯಾವ.
ಆತ?
ಕುಂತಿರಲ್ಲ, ಕುಂದ್ರ ಸ್ವಲ್ಪ ಹೊತ್ತು. ಏನು ಮಾಡ್ತಾರ ಹೋಗಿ?
ಹಿಟ್ಟ ಮೊತ್ತಾಗಿಲ್ಲ, ಹನ್ನೊಂದು ಗಂಟೆ ಅದು.
ಹಾಲು ಬಿಡು.
ಹೊಟ್ಟೆಗೇನು?
ಒಣಗಿ ಏನಿಲ್ಲ, ಬೇರೆ ಕಡೆ ಇಸಕ್ ಒಣಗಿಬಿಟ್ರು.
ಆಯ ಸಮಾನ.
ಬಂದ್ರು ಬೀಗರು, ಬಂದ್ರು ಬೀಗರು ಬಂದ್ರು.
ಅಲ್ಲೇ ಮ್ಯಾಗ ಐತಿ ಬಿಡು.
ನಮ್ಮ ಹಿರಿಯಳನ ಸಂಬಂಧಿಕರು ಬಂದ್ರು. ಹನುಮಂತ ಅಲ್ಲ ಆತನ ಹೆಸರು.
ನನ್ ಗಂಡನ್ ಬಳಗ ಬಂತು.
ಗಂಡನ ಬಳಗನು ಬಂತ, ಆ ಕಡೆ ತವ್ರ ಮನೆ ಬಳಗನು ಬಂತು.
ಮಾವ ಸದಮ ಮಾವನ್ ಬಂದ, ಅಕ್ಕನ ಗಂಡ.
ಹಾಂ.
ಹನುಮ.
ಮೂವರು ಅಕ್ಕನ ಗಂಡ ಬಂದ, ನನ್ನ ಗಂಡ ಬಂದ, ನಮ್ಮ ಅಣ್ಣ ಬಂದ.
ಮೂವರು ಹನುಮಂತನಾರ.
ಅಲ್ಲೇ ನನ್ನ ಗಂಡ ಬಂದ, ನಮ್ಮ ಅಣ್ಣ ಬಂದ, ನಮ್ಮ ಮಾವ ಬಂದ.
ಬಂದ್ರು ಬಂದ್ರು ಬಂದ್ರು.
ಬಂದ್ರು, ಬಳಗ ಬಂತ.
ನಮ್ ದೊಡ್ಡಪ್ಪ ಬಂದ, ನಡಕು ದೊಡ್ಡಪ್ಪ.
ಅಪ್ಪಾಜಿ ಬಂದ, ಮಾವ ಬಂದ.
ಅಪ್ಪಾಜಿ ಬಂದ, ಮಾವ ಬಂದ, ಮೂವರು ಬಂದ್ರು ಒಮ್ಮಿಗ್ಲೆ. ಕರ್ದಿ ಕರ್ದಿಲ್ಲ, ಬಿಟ್ಟಿಲ್ಲ ಕುಂಬಿಟ್ರು.
ಬರೀ ಬೇಡ ಅವ್ರನ್ನ.
ಕರೆಯಾಗಿಲ್ಲ, ಎಣ್ಣೆ ತಾಸಿ ಅಂದ್ರು.
ಹಂಗ
ನಾದಾ ನಡ್ರಿ, ಮೈ ತಗೊಂಡ್ ನಡ್ರಿ.
ಚೀಲ ತಾಂಬ ಬಾಯ್ ನಿಮ್ಮ.
ಅಕ್ಕ ನಡಿ ಮಾಮ, ನೀನ್ ತಕೊಂಡಲ್ಲ.
ಮತ್ತ್ ನೀ ಏನಂದಿ?
ಅಕ್ಕ ತಕೊಂಬ.
ನಿಮ್ಮ ಅಕ್ಕನ ಕಳ್ಸ, ಅವಂದೇನೈತೆ ಅಂದಿಲ್ಲ.